ಮಾಧುಲಿಂಗ.
ಹೌದು.
ಭಂಡಾರಕೋಟಿ ಮಠದ ಜವಾಬ್ದಾರಿ ಎಲ್ಲ ಹೊಣೆಯೆಲ್ಲ ಹಿರಿಮಗನಾಗಿರತಕ್ಕಂಥ ಅಮರಾಯನ ಹೆಗಲ ಮ್ಯಾಗ ಕೊಟ್ಟು ಅವರು ಸೊನ್ನಲಗಿರಿ ಸಿದ್ಧರಾಮ ಕಟ್ಟಿಸಿಕೊಟ್ಟಂಥ ಯೋಗ ಮಂದಿರದಲ್ಲಿ ಅವರು ಯೋಗ ಸಾಧನೆ ಮಾಡ್ಲಿಕ್ಕೆ ಹೋಗಿದ್ರು.
ಹೌದು.
ಆ ಬಳಿಕ ಈ ಮಠದ ಮತ್ತು ಮಠದ ಏನು ಆಸ್ತಿ ಇತ್ತಲ್ಲ, ಅದಕ್ಕೆ ನಮ್ಮ ಕಡೆ ಇಷ್ಟೇ ಫರಕ, ಆ ಹೊಲದ ಬಿರಾಡವನ್ನು ತುಂಬಿತಿಲ್ಲಂತ್ರಿ ಸುಮಾರು ವರ್ಷಗಳಿಂದ.
ಹೌದು.
ಅದಕ್ಕಾಗಿ ಸರ್ಕಾರದವ್ರು ಏನು ಮಾಡಿದ್ರು, ಇಷ್ಟು ದಿನಗಳ ಪರ್ಯಂತ ರಾಜ್ಯದ ಈ ಬಿರಾಡವನ್ನು ನೀವು ತುಂಬಿಲ್ಲ ಅಂತಂದ ಬಳಿಕ ನೀವು ಅಪರಾಧಿಗಳು, ಅದಕ್ಕೆ ನಿಮ್ಮನ್ನ ಊರ ಪ್ರಮುಖರ ಸಮ್ಮುಖದಲ್ಲಿ ಚಾವಡಿ ಒಳಗ ಗೌಡ ಕುಲಕರ್ಣಿ ಸಾಕ್ಷಿಯಾಗಿ ನಿಮ್ಗೆ ಕಲ್ಲು ಹೊರಿಸಿ ಶಿಕ್ಷಾ ಕೊಡ್ತೀವಿ ಅಂತೇಳಿ ಆಗಿನ ಕಾಲದಾಗಿತ್ತದು ಹಿರಿಯರು.
ಹೌದು.
ಆಗಿನ ಕಾಲದಲ್ಲಿ ಪಂಚಾಯತಿ ಒಳಗೆ ಏನಾದರೂ ತಪ್ಪಿತ್ತು ಅಂತಂದ್ರೆ ತಲೆ ಮ್ಯಾಲ ಕಲ್ಲು ಹೊರಿಸಿ ಅವ್ರಿಗೆ ಶಿಕ್ಷಾ ಕೊಡೋದೊಂದು ಪದ್ಧತಿ ಇತ್ತು. ಹಂಗ ಮಾಸಿದ್ದನ ಮಗನಾಗಿರತಕ್ಕಂಥ ಅಮರಾಯಿ ಸಿದ್ದನ ತಲೆ ಮ್ಯಾಲ ಸರ್ಕಾರದವರು ಒಂದು ದೊಡ್ಡ ಬಂಡೆಗಲ್ಲ ಅವನ ತಲೆ ಮ್ಯಾಗಿಟ್ಟು ಚೌಡಿ ಒಳಗೆ ನಿಂದ್ರಿಸಿದ್ರಂತ.
ಏನಾತರಿ?
ಡೋಣಜದ ದೇವಪ್ಪ ಗೌಡರ ಬೀಗರ ಬಾಗಲ ಚೌಡಿ ಬಾಗಲ ಎರಡು ಎದರಾ ಬದರಿದ್ದು ಅಂತ
ಇದರ ಬದ್ರಿದ್ರಿ.
ಇದ್ದಾಗ ಅವ್ರೇನು ಪ ಮನ್ಸದ ಮ್ಯಾಲ ಕುತ್ಕೊಂಡಿದ್ರಲ್ಲ ಗೌಡ್ರು, ಸದಾ ಸಹಜವಾಗಿ ಮಾತಾಡಕೋತನ ಆ ತಲಿ ಮ್ಯಾಗ ಕಲ್ಲು ಹೊರಿಸಿದ ವ್ಯಕ್ತಿ ಕಡೆ ಅವ್ರ ದೃಷ್ಟಿ ಹೋತಂತ.
ಅಮರಾಯನ ಕಡೆ ಹೋಯ್ತ್ರಿ ದೃಷ್ಟಿ.
ಹೋತು.
ಹೌದು.
ಇವ್ರು ಯಾವಾಗ ಅವನ ಕಡೆ ನೋಡ್ತಿರ್ತಾರ, ಅವನ ತಲೆ ಮ್ಯಾಗಂತೂ ಬಂಡೆಗಲ್ಲ ಹೊರ್ಸ್ಯಾರ.
ಹೌದು.
ಆದ್ರ ಅಲ್ಲಿ ವಿಚಿತ್ರ ಸಂಗತಿ ಏನು ಅಂತಂದ್ರ, ಕಲ್ಲ ಹೊರಸಿದ ಹೊತ್ತುಕೊಂಡು ನಿಂತ ಅವ ಏನಿದ್ದಲ್ಲ ಅಮರಾಯ, ಅವನ ತಲೆ ಮ್ಯಾಲ ಕಲ್ಲ ಒಂದು ಮಳ ಅಂತರ್ಲಿ ಇತ್ತಂತ.
ಏನ್ರಿಪ್ಪ? ಹಾ ಹಾ ತಲಿ ಬಿಟ್ಟು. ಹೌದು.
ಇದ್ದಾಗ ಅವರು ನೋಡಿದ್ರು, ಅಲ್ಲ ಅಲ್ಲ ಅಲ್ಲ, ಎಂಥ ಮಾತಪ್ಪ,
ಆಶ್ಚರ್ಯ ಆಗ್ತದೆ.
ಅಲ್ಲ ಇವ ಸಾಮಾನ್ಯ ಮನುಷ್ಯ ಅಂತ ತಿಳ್ಕೊಂಡು ಈ ದುಷ್ಟರು ಕಣ್ಣುಗಳಿದ್ದೂ ಕುರುಡರಂತೆ ಅವ್ರನ್ನ ಅರ್ಥ ಮಾಡ್ಕೊಳ್ಳಾರ್ದನ ಅಂಥ ಮಹಾಪುರುಷರಿಗೆ ಕಲ್ಲು ಹೊರಿಸಿ ನಿಲ್ಲಿಸ್ಯಾರಲ್ಲ ಅಂದವನ ಕುಡಿಯುವ ಹಾಲು ಚ ಹಂಗ ಇಟ್ಟು ಎದ್ದು ಚೌಡಿಗೆ ಓಡಿ ಬಂದರು ದೇವಪ್ಪಗೌಡರು.
ಹೌದು.
ಸರ್ಕಾರದವರು ಕೇಳ್ತಾರೆ, ಏನಪ್ಪಾ ಇವರಿಗೆ ಈ ರೀತಿ ಶಿಕ್ಷೆ ಕೊಡಿಸಿದ್ದು ಕಾರಣ ಏನು? ಗೌಡ್ರೆ, ಇವರು ಈ ಮಠದ ಇನಾಮ ಜಮೀನೇನು ಐತಿಲ್ಲ, ಆದರೆ ಬಿರಾಡು ತುಂಬಿಲ್ಲ, ಅದಕ್ಕೆ ಸರ್ಕಾರದ ಅವಧಿಯನ್ನ ಮೀರಿದೆ, ಅದಕ್ಕೆ ಅವ ಅಪರಾಧಿ ಅಂತೇಳಿ ತಿಳ್ಕೊಂಡು ಸರ್ಕಾರ ನಮ್ಗೆ ಆಜ್ಞೆ ಮಾಡುತ್ತು, ಅವನಿಗೆ ಶಿಕ್ಷಾ ಕೊಡ್ರಿ ಅಂಥೇಳಿ. ಅವಾಗ ಗೌಡ್ರಂತಾರ, ಅವ್ರದ್ದೆಷ್ಟು ಬಿರಾಡದ ಹೇಳ್ರಿ, ನಾ ಕೊಡ್ತೀನಿ ಅಂತ.
ಏನಾಗ್ತಾರೆ ಅವಾಗ?
ಊರಿಗೆ ಬಂದು ಗೌಡ.
ಹೌದು.
ಸುಮ್ಮನೆ ಬೀಗ್ರ ಕಡೆ ಬಂದವರು, ಪೌಣ್ಯರ ಕಡೆ ಬಂದ ಮನುಷ್ಯವ, ಅವ್ರ ಹೊಲದ ಅವ್ರ ಜಮೀನ್ದ ಮಠದ ಇನಾಮ ಜಮೀನ್ದು ಬಿರಾಡ ನಾ ತುಂಬ್ತೀನಿ ಅಂತಂದ. ಗೌಡ್ರ ಅಷ್ಟು ಸರಳಲ್ರಿ, ಇನ್ನೂ ವಿಚಾರ ಮಾಡ್ರಿ ಅಂದ್ರು ಅವ್ರು.
ಹಾ ಹಾ.
ಸರ್ಕಾರಿ.
ಅದೇನು ಹತ್ತು ರೂಪಾಯಿ ನೂರು ರೂಪಾಯಿ ಸಾವಿರ ಅಲ್ಲ, ನಿಮ್ಮ ಎರಡೂ ಕೈಯಾಗ ಏನು ಬಂಗಾರ ಕಡೆಗಳು ಉಂಗುರ ತುಂಬಿಕೊಂಡವಲ್ಲ, ಇವಿಷ್ಟೆಲ್ಲ ಕೊಟ್ಟರೂ ಸಾಲ ಮುಟ್ಟುವುದಿಲ್ಲ,
ಏನಂತನ್ರಿಪ್ಪ ಅವಾಗ?
ಮುಟ್ಟುವುದಿಲ್ಲ. ಗೌಡ್ರಂತಾರ, ಹಾಗೇನಟ್ಟು ಸರಳ ತಿಳಿಬ್ಯಾಡ್ರಿ, ನನ್ನ ಕೈಯಾಗಿನ ಹತ್ತು ಉಂಗುರ ಹತ್ತು ಏನು ಕಡೆಗಳದಾವ ಇವಷ್ಟು ಹೋಗ್ಲಿ, ನನ್ನ ಡೋಣಜದೊಳಗಿರತಕ್ಕಂಥ ಆಸ್ತಿ ಮೊದಲುಗೊಂಡು ನಿಮಗೆ ನಾನು ಬಿರಾಡ ತುಂಬಲು ಕೊಡ್ತೀನಿ,
ಇಲ್ಲಿ ಮತ್ತೆ
ಹೌದು
ಲೆಕ್ಕ ತೆಗಿರಿ ಅಂತ. ತೆಗೆದಾಗ ನೋಡಿದ್ರು ಅವರ ಕೈಯೊಳಗೆ ಎಷ್ಟು ಉಂಗುರಗಳಿದ್ದು ಎಷ್ಟು ಕಡೆಗಳಿದ್ದು ಅಷ್ಟೇ ಲೆಕ್ಕ ಆಯಿತು. ಹಾಗನ್ನ ಎಲ್ಲ ಭರ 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 ಬಿಚ್ಚಿ ಸರ್ಕಾರದವ್ರಿಗೆ ಕೊಟ್ಟ, ಕಲ್ಲು ತೆಳಗಿರಿಸ್ದ, ಸಾಷ್ಟಾಂಗ ಹಾಕದ.
ಹೌದು
ಯಪ್ಪ, ಇಂಥ ಮೂರ್ಖರು ಊರೊಳಗೆ ಕಣ್ಣಿದ್ದು ಕುರುಡ್ರಂತೆ ನೀವು ಮಹಾತ್ಮರನ್ನೋದು, ಸತ್ಪುರುಷರು ಅನ್ನೋದು, ಯೋಗಿಗಳನ್ನೋದು ಅರ್ಥ ಮಾಡ್ಕೊಳ್ಳಾರ್ದನ್ನು ಬರುತ್ತಾರಲ್ಲ ಈ ಮೂರ್ಖ ಜನ, ಇಲ್ಲಿರೋದು ಬೇಡ, ನನ್ನ ಊರಿಗೆ ನಡಿ, ನನ್ನೆಲ್ಲ ಆಸ್ತಿನ
ಇಂತಲ್ಲಿ ನಿನ್ನ
ಹೌದು
ನಿನ್ನ ಶ್ರೀಚರಣಕ್ಕೆ ಅರ್ಪಣ ಮಾಡ್ತೀನಿ, ನಿನಗೆ ಬೇಡಿದ್ದ ಮಠ ಕಟ್ಟಿಸ್ಕೊಡ್ತೀನಿ, ನಿನ್ನ ಸೇವಾ ಮಾಡಿ ಈ ಜನ್ಮ ನಾನು ಸಾರ್ಥಕತೆ ಮಾಡಿಕೊಳ್ತೀನಿಯಪ್ಪ, ಬುದ್ಧಿ ಬರಬೇಕು ಅಂತ ಕೇಳಿಕೊಂಡಾಗ ಅವ ಹೇಳ್ತಾನೆ, ತಲೆಗಿಟ್ಕೋರಿ
ನಿನ್ನ ಸೇವಾ ಏನತ್ರಿಪ್ಪ?
ಯಪ್ಪ,
ನಾ
ನಾನೊಬ್ಬ ಬರ್ಲಿಕ್ಕೆ ಸ್ವತಂತ್ರನಲ್ಲ, ಇದಕ್ಕೊಬ್ರು ಮಾಲೀಕರದಾರ, ಇದಕ್ಕೊಬ್ರು ಒಡೆಯರದಾರ, ಇದಕ್ಕೊಬ್ಬರು ಅಧಿಕಾರಿಗಳದಾರ, ಅದಕ್ಕೆ ನಾನು ಅವರ ಮನೆಯ ಸೇವಕ.
ಹೌದು.
ಇದ್ರ ಮಾಲಕರು ಸೊಲ್ಲಾಪುರದಾಗಿರ್ತಾರ, ಅವ್ರ ಯೋಗ ಸಮಾಧಿಯೊಳಗದಾರ, ಈ ಮಠದ ಜವಾಬ್ದಾರಿ ನನಗೆ ವಹಿಸ್ಕೊಂಡು ಹೋಗು ಅಂತೇಳಿ ಅವ್ರು ಆಶೀರ್ವಾದ ಮಾಡಿದ್ದಾರೆ.
ನಾನು
ಆದ್ರಿಂದ ಗೌಡ್ರೆ, ನಾನು ನಿಮ್ಮ ಜೊತೆಯಲ್ಲಿ ಬರಕ್ ನನಗಾಗಲ್ಲ, ಅವರ ಅಪ್ಪಣೆ ಆತು, ಅವ್ರ ಆಶೀರ್ವಾದ ಆತು ಅಂದ್ರೆ ನಾನು ಬರ್ಲಿಕ್ಕೆ ಅಹರ್ಯ ಅಂತ ಹೇಳ್ತಾನೆ.
ಸಾಧ್ಯ ಇಲ್ಲ.
ಹೀಗೆ ನಮ್ಮ ಮಕ್ಕಳು ಯಾರ್ಯಾರು ಕರೆದ್ರೆ ಅಂದಿಗಿಂದಾರೇನು ಅಂತಾರೇನಪ್ಪ?
ನಡಿ ನಡಿ ನಾನೇ.
ಅನ್ನಲ್ರಿಪ್ಪ ಅನ್ನಲ್ರಿ.
ಆ, ಅನ್ನೋದು ಬಿಡು ಅಷ್ಟೇ. ಸೊಮ್ಮಕ್ಕೆ ಹಿಂಗೆ ಹೈದು ಬರಮ್ ದಾಬಾಕಂದ್ರ ಎದ್ದ ಬಿಟ್ರು ಮಕ್ಕಳು ಗಾಡಿ ತಗೊಂಡು ಮನೆ ಅಂದ. ನಾವು ಯಾರ ಹೊಟ್ಟೆಲಿ ಹುಟ್ಟಿದೇವು, ಯಾರ ಮನ್ಯಾಗ ಅದೀವಿ, ನನ್ನ ಮನೆ ಹ್ಯಾಂಗೆ ಜೋಪಾನ ಮಾಡ್ಯಾರ, ಅಲ್ಲಿಗೆ ಹೋದ್ರೆ ನಮ್ಮ ಅಬರು ಉಳಿತದೆ ಇಲ್ಲ, ಸ್ವಲ್ಪ ವಿಚಾರ ಇರ್ತೈತ್ರಿ.
ಏ ಹೊಟ್ಟೆ
ಒಬ್ಬ ಬಂದ್ ಹಿಂಗ ಅಂತಂದ್ರೆ ಗಾಡಿ ಕಿಕ್ ಹೊಡೆದೇ ಬಿಟ್ಟ ಮತ್ತೇನದ.
ಹೌದು ಹೌದು ಹೌದು.
ಅದಕ್ಕಾಗಿ ನಮ್ಮ ಮಕ್ಕಳು ಹುಟ್ಟಿ ಹುಟ್ಲಾರ್ದಂಗ ಭೂಮಿ ಮೇಲೆ ಸತ್ತು ಹುಟ್ಟಿ ಹೋಗ್ಯಾವ.
ಹೌದು ಹೌದು.
ಅದಕ್ಕೆ ಅವ್ರು ಯಾಕೆ ಉಳಿದ್ರು ಭೂಮಿ ಮೇಲೆ ಅನ್ನೋದ್ರ ಬಗ್ಗೆ ನಿಮ್ಗೆ ಹೇಳಕತ್ತಿ ನಾನು.
ಹಾ ಹಾ ಹಾ.
ಶ್ರೀಮಂತನಾದಂಥ ಸಂಪತ್ತು ಉಳ್ತಕ್ಕಂಥ ಗೌಡ್ರು ಕರ್ಲಿಕ್ಕೆ ಬಂದ್ರೆ ಅವ್ರು ಹೇಳ್ತಾರೆ, ನಮ್ಮ ತಂದೆಯ ಆಜ್ಞೆ ಇಲ್ಲದೆ. ಇದಕ್ಕೇನಂತಾರ? ಭಾರತ ದೇಶ. ಭಾ ಅಂದ್ರ ಪ್ರಕಾಶ, ರತಿ ಅಂದ್ರ ಪ್ರೇಮ. ಈ ದೇಶದಲ್ಲಿ ಬದುಕಿದವರು ನಾವೆಲ್ಲ ತಂದೆ ತಾಯಿಗಳನ್ನ ಕೇಳೇ ಮಾಡಬೇಕು, ಕೇಳೇ ಹೋಗ್ಬೇಕು, ಕೇಳೇ ಏನೆಲ್ಲ ಮಾಡಬೇಕು. ಅದನ್ನ ಬಿಟ್ರೆ ಓಣಿ ಒಳಗಿರತಕ್ಕಂಥ ಗುರು ಹಿರಿಯರು. ಮೂರನೇದ್ದು ಒಬ್ಬ ಮಠಾಧೀಶ ಸಂತ ಗುರು, ಅಂಥವ್ರ ಕಡೆ ಈ ಮೂರು ಜನರ ಮಾತನ್ನ ಕೇಳದೆ ನಮ್ಮ ಬದುಕು ಇತ್ತು ಅಂತಂದ್ರೆ ಅದು ಈ ಜಗತ್ತಿನೊಳಗೆ ಯಾವ ಪ್ರಾಣಿಗೂ ಹೋಲಿಸ್ಲಿಕ್ಕೆ ಬರುವುದಿಲ್ಲ, ಬರುವುದಿಲ್ಲ. ಅವ ಹೇಳ್ತಾನೆ, ನಮ್ಮಪ್ಪ ಅಲ್ಲಿದಾರಿ, ಅವ್ರ ಆಜ್ಞೆ ಆತು ಅಂದ್ರೆ ಬರ್ತೀನಿ ಅಂದ ಕೂಡಲೇ ಹೊರಟ್ರು. ಹೊರಟಾಗ ಅಮರಾಗಿ ಇನ್ನೊಂದು ಏನು ಭಯ ಆಯ್ತಂದ್ರೆ, ಅಲ್ಲ ಮಠದ ಜವಾಬ್ದಾರಿ ಎಲ್ಲ ಇಟ್ಟೆಲ್ಲ ವಹಿಸ್ಕೊಟ್ರು ಕೂಡ ಒಬ್ರು ಕರ್ಲಿಕ್ಕೆ ಬಂದಾರಂದ್ರೆ ಇವ ನನ್ನ ಹತ್ತಿರ ಮಠದ ಕೆಲಸ ಬಿಟ್ಟು ಭಕ್ತರ ಆಗು ಹೋಗು ನೋಡುದು ಬಿಟ್ಟು ಇದನ್ನ ಮುಂದೆ ಮಾಡಿಕೊಂಡು ಬಂದಾನಂಥೇಳಿ ಅಪ್ಪಗಳು ನನ್ನ ಮ್ಯಾಲ ಏನಾದರೂ ಸಿಟ್ಟಿಗೆ ಬಂದ್ರೆ ನನ್ನ ಗತಿ ಹ್ಯಾಂಗ ಅಂತ ಹಾದ್ಯಾಗ ಒದ್ದಾಡಿ ಅಳ್ಳಾಕ್ ಶುರು ಮಾಡ್ದ.
ಏನ್ರಿಪ್ಪ? ಹೌದು. ಹೌದು ಹೌದು.
ಗೌಡ್ರಂದ್ರು, ನಾನೇನು ಮಾಡಿದ್ದಿ, ಇದೇನಾತಪ್ಪ, ಇವ್ರನ್ನ ಕರ್ಕೊಂಡು ಹೋಗ್ಬೇಕಂತ ನಾನು ಬಂದ್ರ ಅವನ ಬಿದ್ದು ಒದ್ದಾಡಿ ಅಳ್ಳಕತ್ತ, ಇನ್ನೇನು ಮಾಡ್ಲಿ ಅಂತಂದ ಕೂಡಲೇ ಅವ ನಿರ್ಧಾರಕ್ಕೆ ಬರ್ತಾನೆಪ್ಪ, ನನ್ನ ದೇಹನ ಹೋಗಲಿ ಅಂದ.
ಹೌದು ಹೌದು.
ಏನಪ್ಪ, ದೇಹನ ಹೋಗ್ಲಿ ಅಂತ ಇಬ್ರು ಕೂಡಿ ಸೊಲ್ಲಾಪುರಕ್ಕೆ ಬಂದಿದ್ದಾರೆ. ಅಲ್ಲಿ ಅಪ್ಪಗಳು ಏನು ಆಶೀರ್ವಾದ ಮಾಡ್ತಾರೆ.